Hi friend, welcome to my channel. Friend, ಈ ದಿನ ನಾವು ಹಾಗಲಕಾಯಿ ಗ್ರೇವಿ ಮಾಡೋದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾನು ನಾಲ್ಕು ಹಾಗಲಕಾಯಿ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಇದೆ. ಈ ಹಾಗಲಕಾಯಿ ಮಧುಮೇಹ, ಕೊಲೆಸ್ಟ್ರಾಲ್ಗೆಲ್ಲ ತುಂಬ ಒಳ್ಳೆಯದು. ಜೊತೆಗೆ ಈ ಚರ್ಮದ ಸಮಸ್ಯೆಗಳಿರ್ತಾವಲ್ಲ, ಅದನ್ನು ಕೂಡ ನಿವಾರಿಸುತ್ತೆ. ಮತ್ತು ಶುಗರ್ಗಂತೂ ತುಂಬ ಒಳ್ಳೆಯದು. ಈಗ ನಾವು ಅದನ್ನು ಇದು ಉತ್ಕರ್ಷಣ ಖನಿಜಾಂಶಗಳು, ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ಇದು ಮಾಡೋಕ್ಕೆ ಬೇಕಾದಂಥ ಪದಾರ್ಥಗಳು ನೋಡೋಣ. ಗ್ರೇವಿ ಮಾಡೋದಕ್ಕೆ ನಾನೀಗ ಮೊದಲಿಗೆ ಚಪಾತಿ ತೊಗೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಏಕೆಂದರೆ ಕಾಂಬಿನೇಷನ್ ಆಗಿ ಚಪಾತಿ ಕಲಸಿಟ್ಟಿದ್ದೀನಿ, ಸೂಪರಾಗಿರುತ್ತೆ. ಈಗ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇದು ಶುಗರ್ ಕಾಯಿಲೆಗೆ ತುಂಬ ಒಳ್ಳೆಯದು ಮತ್ತು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತೆ ಮತ್ತು ಆ ಹೃದಯದ ಆರೋಗ್ಯವನ್ನು ಇದು ಕಾಪಾಡುತ್ತೆ. ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ, ಈಗ ನೋಡಿ ಕತ್ ಎಲ್ಲನೂ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಕೊಲೆಸ್ಟ್ರಾಲ್ ಎಲ್ಲನೂ ಕಡಿಮೆ ಮಾಡುತ್ತೆ, ಎಲ್ ಡಿ ಎಲ್ ಅಂತ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಇದು ಹೃದಯ ಸಂಬಂಧಿತ ಕಾಯಿಲೆ ಎಲ್ಲನೂ ದೂರ ಮಾಡುತ್ತೆ. ಮತ್ತು ನಾನು ಅದಕ್ಕೆ ಈರುಳ್ಳಿ ತೊಗೊಂಡಿದ್ದೀನಿ. ಹೆಚ್ಚಿಗೆ ಸಾಮಾನೇನು ಬೇಕಾಗಲ್ಲ, ಪದಾರ್ಥಗಳೇನು ಬೇಕಾಗಲ್ಲ ಇದು ಮಾಡೋದಕ್ಕೆ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಮತ್ತು ಟೊಮ್ಯಾಟೊ ತೊಗೊಂಡಿದ್ದೀನಿ ನೋಡಿ. ತುಂಬ ಬೇಗ ಮಾಡ್ಬೋದು, ಈಸಿಯಾಗಿ. ಏನು ಜಾಸ್ತಿ ಏನು ಪದಾರ್ಥಗಳು ಬೇಕಾಗಲ್ಲ. ಎಲ್ಲ ಹೆಲ್ತಿ ಫುಡ್ಡು ಕೂಡ. ಇದು ಕಹಿ ಅಂತಾರೆ, ದೇಹಕ್ಕೆ ಕಹಿ ತಿಂದಷ್ಟು ಕೂಡ ಶುಗರ್ನಿಂದ ನಾವು ದೂರ ಇರ್ಬೋದು. ಹಾಗಾಗಿ ಇದು ಮಾಡೋ ವಿಧಾನ, ಒಂದು ಪಾನ್ಗೆ ಈಗ ನಾನು ಒಂದು ಬಾಣಲಿಗೆ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿ ಈಗ ನಾನು ಸ್ವಲ್ಪ ಜೀರಿಗೆಯನ್ನು ಕೂಡ ಸೇರಿಸ್ಕೊಳ್ಳೋಣ ಅದಕ್ಕೆ. ಈಗ ನಾನು ಈರುಳ್ಳಿನೂ ಹಾಕತ್ತಾ ಇದ್ದೀನಿ. ಈರುಳ್ಳಿ ಸೇರಿಸ್ಕೊಂಡು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ನಾನು ಹಾಗಲಕಾಯಿನ ಆಗಲೇ ಫ್ರೈ ಮಾಡಿ ಇಟ್ಟಿದ್ದೀನಿ, ಸೈಡಲ್ಲಿ ತೋರಿಸಿದ್ನಲ್ಲ ತಮಗೆ, ಅದನ್ನು ಫ್ರೈ ಮಾಡಿ ಇಟ್ಟಿದ್ದೀನಿ. ನೋ ಇದರಿಂದ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಮತ್ತು ಚರ್ಮ ಹಾಗೂ ಕಣ್ಣಿನ ಆರೋಗ್ಯವನ್ನು ಕೂಡ ಇದು ಸುಧಾರಿಸುತ್ತೆ. ಈಗ ನಾನು ಸಣ್ಣದಾಗಿ ಹೆಚ್ಚಿರೋ ಟೊಮೆಟೊನ ಕೂಡ ಸೇರಿಸ್ತಾ ಇದ್ದೀನಿ. ಇದೇ ರೀತಿ ನನ್ನ ಚಾನಲ್ಗೆ ಎಲ್ಲ ನನ್ನ ವೀಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಮಾಡಿರೋ ವೀಡಿಯೋಗಳು ತಮಗೆ ಇಷ್ಟ ಆದ ದಯಮಾಡಿ ತಾವು ನನಗೆ ಕಮೆಂಟ್ ಕೂಡ ಮಾಡ್ಬೋದು. ನೋಡಿ, ನಾನು ಹಾಗಲಕಾಯಿ ಕ ಹೆಚ್ಚಿಟ್ಟಿದ್ನಲ್ಲ, ಅದನ್ನು ಫ್ರೈ ಮಾಡಿಟ್ಟಿದ್ದೆ. ಈಗ ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಜೀರ್ಣಕ್ರಿಯೆಗೆ ಇದು ತುಂಬ ಒಳ್ಳೆಯದು. ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಮತ್ತು ಟೊಮೆಟೊ ಅಷ್ಟೊಂದು ಫ್ರೈ ಆಗೋ ತನಕ ಏನು ಬಿಡಬಾರ್ದು, ಯಾಕಂದರೆ ಇದು ಕಾಯಿನೂ ಕೂಡ ಅದರಲ್ಲೇ ಫ್ರೈ ಮಾಡಬೇಕಲ್ಲ, ಅದಕ್ಕೋಸ್ಕರನೇ. ಈಗ ಒಂದು ಜಾರ್ಗೆ ತೆಂಗಿನಕಾಯಿ ತೊಗೋತಾ ಇದ್ದೀನಿ ನೋಡಿ. ತೆಂಗಿನಕಾಯಿ ತೊಗೊಂಡು ಈಗ ಸ್ವಲ್ಪ ಟೊಮೆಟೊನ ಕೂಡ ಸೇರಿಸ್ಕೊಳ್ಳೋಣ ಅದಕ್ಕೆ.
ಈಗ ಕ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಹಾಗಲಕಾಯಿ ಬಾಯಿಗೆ ಕಹಿ, ಆರ ಆದರೆ ಆರೋಗ್ಯಕ್ಕೆ ದುಪ್ಪಟ್ಟು ಸಿಹಿ. ನೋಡಿ, ಸ್ವಲ್ಪ ಹುರ್ಗಡ್ಲೆನೂ ಹಾಕತ್ತಾ ಇದ್ದೀನಿ ಗ್ರೇವಿಗೆ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಏಷ್ಯಾ ಖಂಡದ ವಿವಿಧ ದೇಶಗಳಲ್ಲಿ ಈ ಹಾಗಲಕಾಯಿನ ಬೆಳೀತಾರೆ. ನಾನೀಗ ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಅದನ್ನು ಕೂಡ ಅದರಲ್ಲಿ ಫ್ರೈ ಮಾಡೋಣ. ಇದು ಬೇ ಕೇವಲ ಮಧುಮೇಹ ಮಾತ್ರ ಕಂಟ್ರೋಲ್ ಮಾಡೋದಲ್ಲ, ಜೊತೆಗೆ ಆರೋಗ್ಯಕಾರಿ ಪ್ರಯೋಜನಗಳನ್ನು ಒಳಗೊಂಡಿದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಈಗ ನಾನು ಒಂದು ಅರ್ಧ ಸ್ಪೂನು ಟೇಬಲ್ ಸ್ಪೂನು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನು ಅಲ್ಲ, ಕಾಲು ಸ್ಪೂನೇ. ಮತ್ತು ಬೊಕ್ಕೆ, ಶಿಲೀಂಧ್ರ ಸೋಂಕು ಇತ್ಯಾದಿಗಳು ಕೂಡ ರಕ್ಷಣೆ ನೀಡುತ್ತೆ. ತುಂಬ ಒಳ್ಳೆಯದು ಕೂಡ. ಇದನ್ನು ಮಾಡಿಕೊಡಿ. ಸ್ವಲ್ಪ ಜಾರನ್ನ ತೊಳೆದು ನೀರು ಸೇರಿಸ್ಕೊತಾ ಇದ್ದೀನಿ. ಮಕ್ಕಳೆಲ್ಲ ತಿಂತಾರೆ, ಮಕ್ಕಳಿಗೆಲ್ಲ ಮಾಡಿಕೊಡಿ. ಈಗ ಎಲ್ಲ ಡ್ರಿಂಕ್ಸ್ ಮಾಡ್ತಾರಲ್ಲ, ಆವಾಗ ಸೇವನೆ ಮಾಡಿ ರಾತ್ರಿ ನಶೆ ಏರಿದರೆ ಆಗ ಇದನ್ನು ನಿವಾರಣೆ ಮಾಡುತ್ತದೆ ಇದು ಹಾಗಲಕಾಯ್ದು ಗ್ರೇವಿ ರಸ. ಹಾಗಾಗಿ ಅದನ್ನು ಮಾಡಿಕೊಡ್ಬೋದು. ಏನೋ ಸಾಲ್ಟನ್ನು ಕೂಡ ಹಾಕಿದ್ದೀನಿ ಅದಕ್ಕೆ, ರುಚಿ ಹೆಚ್ಚು ಎಷ್ಟು ಹೆಚ್ಚು ಎಷ್ಟು ಬೇಕೋ ಅದನ್ನು ರುಚಿಗೆ ತಕ್ಕಷ್ಟು. ಇದೇ ರೀತಿ ನಮ್ಮ ಚಾನಲ್ ದಯಮಾಡಿ ಸಪೋರ್ಟ್ ಮಾಡಿ, ನಮ್ಮೆಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಖಾಲಿ ಹೊಟ್ಟೆಯಲ್ಲಿ ಇದು ಜ್ಯೂಸ್ ಕುಡಿಯೋದ್ರಿಂದ ಇದು ಶುಗರೆಲ್ಲ ಕಂಟ್ರೋಲ್ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದು ಜ್ಯೂಸ್ ಕುಡಿಯೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟ ಕಡಿಮೆ ಮಾಡುತ್ತದೆ. ಡಾಕ್ಟ್ರು ಕೂಡ ಇದನ್ನು ಹೇಳ್ತಾರೆ. ಹಾಗಾಗಿ ನೀವು ಕೂಡ ಇದನ್ನು ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ, ಅಭ್ಯಾಸ ಮಾಡಿ ಮಕ್ಕಳೆಲ್ಲ ತಿನ್ನಲಿ ಕಹಿ ಅಂಶನ. ಒಂದು ದಿನಕ್ಕೆ ಮೂವತ್ತು ಮಿಲಿ ಲೀಟರ್ ಮಾತ್ರ ನೀರು ಕುಡಿಬೇಕಷ್ಟೇ, ಜಾಸ್ತಿ ಕುಡಿಬಾರ್ದು. ಈಗ ನೋಡಿ, ಈಗ ಇವಾಗ ನೀಟಾಗೆಲ್ಲ ಒಂದು ಕಡೆಯಿಂದ ಈ ಥರ ತಿರ್ಸ್ಕೊಳ್ಳೋಣ. ತುಂಬ ಹೆಲ್ತಿಯಾಗಿ ಚೆನ್ನಾಗಿದೆ ನೋಡಿ. ಇವಾಗ ಎಲ್ಲ ಹದವಾಗಿದೆ. ಈಗ ಒಂದು ತಿಂಡಿ ಪ್ಲೇಟ್ ಸರ್ವ್ ಮಾಡಿದ್ದೀನಿ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ. ಚಪಾತಿಗೆ ಕಾಂಬಿನೇಷನು ಸೂಪರಾಗಿದೆ. ವಾವ್, ನೋಡ್ತಾಯಿದ್ರೆ ಹಾಗೆ ಬಾಯಿ ನೀರು ಬರ್ತಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ. ಮಕ್ಕಳೆಲ್ಲವ ಬಾಕ್ಸ್ಗೆ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬೋದು. ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರಿಗೆಲ್ಲ ಆರಾಮಾಗಿ ತಿನ್ಬೋದು. ಇದೇ ರೀತಿ ನೋಡಿ ನೀವು ಕೂಡ ಟೇಸ್ಟಿಯಾಗಿ ಘಮ್ ಅಂತ ಇದೆ, ಅಷ್ಟು ಚೆನ್ನಾಗಿದೆ ನೋಡಿ. ಇವಾಗ ನೋಡಿ ಒಂದು ಒಂದು ತುತ್ತು ತಿಂದು ನೋಡ್ತೀನಿ, ಟೇಸ್ಟ್ ಹೇಳ್ತೀನಿ ಹೇಗಿದೆ ಅಂತ. ಸೂಪರಾಗಿದೆ. ನೀವು ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you.